ಜಿಲ್ಲೆಯಲ್ಲಿ ಲೇನ್ ಡಿಸಿಪ್ಲಿನ್ ಅನ್ನು ಫಾಲೋ ಮಾಡುವ ಸಂಬಂಧ ಮುಖ್ಯವಾಗಿ ನಮ್ಮ NH 48 ರಸ್ತೆಯಲ್ಲಿ ಹೆಚ್ಚಾಗಿ ಹೆವಿ ವೆಹಿಕಲ್ಸು ಲೇನ್ ಡಿಸಿಪ್ಲಿನನ್ನು ವಯೋಲೇಟ್ ಮಾಡೋದನ್ನು ಅಥವಾ ಹೆಚ್ಚಾಗಿ ವಯೋಲೇಷನ್ ಮಾಡೋದನ್ನು ನೋಡ್ತಾ ಇದ್ದೇವೆ. ಹಾಗಾಗಿ ಈಗಾಗಲೇ ಇದ್ರ ಬಗ್ಗೆ ನಾವು ತುಂಬ ಅರಿವನ್ನು ಕೂಡ ಮಾಡಿಸಿದ್ದೇವೆ. ಇದರ ಅಂಗವಾಗಿ ನಾವೊಂದು ಸೆಪ್ರೇಟಾಗಿ ಒಂದು ಸ್ಟಿಕ್ಕರನ್ನು ಮಾಡಿದ್ದೇವೆ. ಅದರಲ್ಲಿ ನಾವು ಯಾಕೆ ಲೇನ್ ಡಿಸಿಪ್ಲಿನ್ ಮಾಡಬೇಕು, ಫಾಲೋ ಮಾಡಬೇಕು, ಲೇನ್ ಡಿಸಿಪ್ಲಿನನ್ನು ಫಾಲೋ ಮಾಡದೆ ವಯೋಲೇಷನ್ಸ್ ಮಾಡಿದರೆ ಮೊದಲನೆಯ ವಯೋಲೇಷನ್ಗೆ 500 ರೂಪಾಯಿಗಳ ದಂಡ, ಎರಡನೆಯ ಉಲ್ಲಂಘನೆಗೆ 1000 ರೂಪಾಯಿಗಳ ದಂಡವನ್ನು ವಿಧಿಸಲಾಗುವುದು. ಈ ಸಂಬಂಧ ಈ ಒಂದು ಸ್ಟಿಕ್ಕರನ್ನು ಕೂಡ ಪ್ರತಿ ಹೆವಿ ವೆಹಿಕಲ್ಗೆ ಹಾಕಬೇಕು ಅಂತ ಹೇಳಿ ನಮ್ಮ ಒಂದು ಟೋಲ್ನಲ್ಲಿ, ಹೆಬ್ಬಾಳ್ ಟೋಲ್ ಏನಿದೆ ಅಲ್ಲಿ ಪ್ರತಿಯೊಂದು ಹೆವಿ ವೆಹಿಕಲ್ಸಿಗೆ ಅಂಟಿಸ್ಲಿಕ್ಕೆ ಅಂತ ಹೇಳಿಬಿಟ್ಟು ಕೂಡ ಈಗಾಗಲೇ ನಮ್ಮ ಟೋಲ್ ಅಧಿಕಾರಿಗೆ ಅಲ್ಲಿರುವಂತಹ ಸ್ಟಾಫ್ಗಳಿಗೆ ಕೂಡ ನಾವು ಈಗಾಗಲೇ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ್ದೇವೆ. ಇದಲ್ಲದೆ ನಮ್ಮಲ್ಲಿ ಏನಿದೆ ಇನ್ಕ್ಲೂಡಿಂಗ್ AI cameras ಮತ್ತು ನಂಬರ್ ಪ್ಲೇಟ್ ಕ್ಯಾಮ್ರಾಸ್ ಕೂಡ ಇದೆ. ನಮ್ಮ ಟೋಲ್ಗೇಟಿಂದ ಅಪೂರ್ವ ರೆಸಾರ್ಟ್ವರೆಗೆ ಕೂಡ 12, 16 ಕ್ಯಾಮ್ರಾಸ್ ಇದ್ದಾವೆ. ಆ ಕ್ಯಾಮ್ರಾವನ್ನು ನಮ್ಮ ಕಮಾಂಡ್ ಆ್ಯಂಡ್ ಕಂಟ್ರೋಲ್ ಸೆಂಟರ್ಗೆ ನೇರವಾಗಿ ಲಿಂಕನ್ನು ಕೂಡ ಮಾಡಿದ್ದೇವೆ. ಅದರಿಂದ ನಾವು ಪ್ರತಿನಿತ್ಯ 250ರಿಂದ 300 ಲೇನ್ ಡಿಸಿಪ್ಲಿನನ್ನು ವಯಲೇಟ್ ಮಾಡುತ್ತಿರುವಂತಹ ವಾಹನಗಳಿಗೆ ನೋಟಿಸ್ ಕೂಡ ಹೋಗ್ತಾ ಇದೆ. ಹಾಗಾಗಿ ನಾಗರಿಕರು ಇದ್ರ ಬಗ್ಗೆ ಹೆಚ್ಚಿನ ಅರಿವನ್ನು ತೆಗೆದುಕೊಂಡು ಇನ್ನು ಮುಂದೆ ಲೇನ್ ಡಿಸಿಪ್ಲಿನನ್ನು ವಯಲೇಟ್ ಮಾಡಬೇಡಿ. ಈ ವಯಲೇಷನ್ ಮಾಡೋದ್ರಿಂದ ಸಡನ್ನಾಗಿ ನೀವು ಲೇನನ್ನು ಚೇಂಜ್ ಮಾಡ್ತೀರಾ, ಆ ಕಡೆಯಿಂದ ಒಂದು ವೆಹಿಕಲ್ ಬರ್ತದೆ, ಸಡನ್ನಾಗಿ ಬಂದು ಆಕ್ಸಿಡೆಂಟನ್ನು ಮಾಡಿಕೊಂಡು ಅಪಘಾತಗಳು ಕೂಡ ಹೆಚ್ಚಾಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಈ ಹಿಂದೆ ಕೂಡ ಅಲ್ಲಿ ಫೈನ್ ಹಾಕಬೇಕಾದ್ರೆ ಹಾಗಾಗಿ ಅದಕ್ಕೋಸ್ಕರನೇ ಈಗ ನಾವು ಲೇನ್ ಡಿಸಿಪ್ಲಿನನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕು. 24x7 command and control ಸೆಂಟರಿಂದ ಇದ್ರ ಬಗ್ಗೆ ಸೂಪರ್ವೈಸ್ ಕೂಡ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಲೇನ್ ಡಿಸಿಪ್ಲಿನನ್ನು ಫಾಲೋ ಮಾಡಿ.